ಅಲ್ಲಿರೋ ಇಂಗ್ರೀಡಿಯನ್ ಇಂಗ್ರೀ ಇಂಗ್ರೀಡಿಯನ್ಸ್.
ಅಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು. ಅಣ್ಣ ಬಂದ, ಅಣ್ಣ ಬಂದ.
ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ.
ಓ, ಇದೇ ಗಾಡಿಯಲ್ಲಿ ನಮ್ಮ ಜರ್ನಿ ಇವತ್ತು. ಬ್ರುಮ್ ಬ್ರುಮ್. ಇದನ್ನ ರೇಂಜ್ ರೋವರ್ ಅನ್ಬೇಕಾ ಇಲ್ಲ ಮಹೀಂದ್ರ ಕಂಪ್ನಿಯವ್ರದ್ದು ಅನ್ಬೇಕಾ, ಇದು ಯಾವ ಕಂಪ್ನಿದಂತ ನೀವೇ ಹೇಳ್ಬಿಡಿ ಗೈಸ್. ಈ ಗಾಡಿಯಲ್ಲಿ ನಮ್ಮ ಪಯಣ ಇವತ್ತು ಶುರುವಾಗ್ತಾ ಇದೆ. ಹಾಯ್, ಹಲೋ, ನಮಸ್ತೆ, ಗುಡ್ ಈವ್ನಿಂಗ್. ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೋಲೋ ರೈಡ್ ಹೋಗ್ತಾ ಇಲ್ಲ, ಬದಲಾಗಿ ಇಬ್ಬಿಬ್ರು ಹೋಗ್ತಾ ಇದೀವಿ. ಅಂದರೆ ಕೇರಳದಲ್ಲಿ ಒಂದು ಸ್ಮಾಲ್ ಟ್ರಿಪ್ ಮಾಡೋಣ ಅಂತ. ನನ್ನ ಫ್ರೆಂಡು ಇವನ್ ಜೊತೆ ಕಂಪ್ನಿ ಕೊಡ್ಬೇಕಂತೆ, ನಿಖಿಲ್ ಖಾರ್ವಿ. ಹೋಗ್ತಾ ಇದ್ದೀವಿ ಅಂತ ಸುಮ್ಮನೆ ಮಲ್ಕೊಂಡಿದ್ದಾಗ ಸಡನ್ ಆಗಿ ಕಾಲ್ ಮಾಡಿಬಿಟ್ಟು ಕರ್ದ, ಈ ಥರ ಒಂದು ಮ್ಯಾಟ್ರ್ ಆಗಿದೆ, ಹೋಗಿ ಬರೋಣ ಬರ್ತೀಯಾ ಅಂತ. ಸೊ ಗಾಡಿ ಎಲ್ಲ ರೆಡಿ ಮಾಡಿದ್ದಾನೆ, ಹೋಗೋ ಹೋಗೋದಂದೇ ಬಾಕಿ ಇವಾಗ.
ನೋಡಿ ಗಾಯ್ಸ್, ನಾನು ವಿಡಿಯೋಗೆ ಕಂಟೆಂಟ್ ಬೇಕಾಗಿ
ಸೊ ಮನೇಲಿ ಕುತ್ಕೊಂಡು ಬೋರ್ ಆಗ್ತಾ ಇತ್ತು. ಆ್ಯಂಡ್ ನಾನು ಹೊರಡ್ತೀನಿ ಇವನ್ ಜೊತೆಗೆ. ಓ ಮೈ ಗಾಡಿ ನೋಡಿ, ಇದನ್ನ ಗಾಡಿನ ನನ್ಗೊಬ್ಬನಿಗೆ ಕರೆದಿದ್ದಾನೆ ಅನ್ಕೊಂಡೆ, ನಾವಿಬ್ರೇ ಹೋಗೋದು ಅನ್ಕೊಂಡೆ. ಇಲ್ಲ, ಜೊತೆಗೆ ನಾನು ಒಬ್ಬನೇ ಅಲ್ಲ, ಜೊತೆಗೆ ಇನ್ನೂ ನಾಲ್ಕು ಜನ ಇದ್ದಾರೆ. ಆಲ್ರೆಡಿ ಅವ್ರು ಗಾಡಿ ಮೇಲೆ ಕೂತ್ಕೊಂಡಿದ್ದಾರೆ ನೋಡಿ.
ಅವ್ರು ಯಾವಾಗ ಯಾವಾಗ್ಲೂ ನಮ್ಮ ಪಾರ್ಟ್ನರ್ಸ್ ಆಗಿ ಇರ್ತಾರೆ.
ಇವರೇ ನಂಗ, ಮಂಗ, ಪುಂಗ, ಇವನೇ ರಂಗ. ಸಾವಕಾವಾಚ್ ಬಾ ಓ ಮೈಲಾ ಚಾರ್ಜಸ್ ಬೆಮುಣ. ಗಾಡಿ ಮಾತ್ರ ಸಕ್ಕತ್ತಾಗಿದೆ, ಹೆಂಗಿದೆ ನೋಡಿ. ಎ ಸಿ ಕಾರ್ ಕೂಡ
ಹೋಲ್ ಬಿಡ್ತಾನೆ, ಹೋಲ್ ಬರ್ತಿದ್ದಾನೆ ಗಾಯ್ಸ್. ಅವ್ನ ಮಾತು ನಂಬೇಡಿ.
ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ ಗಾಡಿ ಮಾತ್ರ. ಗಾಡಿಯಲ್ಲಿ ಹೋಗೋಕೆ ಖುಷಿ ಆಗುತ್ತೆ.
ನಾರ್ಮಲ್ ಆಗಿ ಎಲ್ಲರ ಗಾಡಿನೂ ಹೆಂಗಿರುತ್ತೋ ಹಂಗ.
ಇಲ್ಲಿ ನೋಡಿ ನನ್ನ ಚಾನೆಲ್, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ ಹೆಸರು.
ಜೊತೆಗೆ
ಸೊ ಫಸ್ಟ್ ಫ್ಯೂಲ್ ಅಪ್ ಮಾಡಿಸ್ಬೇಕಂತೆ, then ಸೀದಾ ಕೇರಳಗೆ ಹೋಗೋದು. ನಾನು ಫಸ್ಟ್ ಟೈಮ್ ಹೋಗೋದು ಕೇರಳ. ನನಗಂತೂ ಕೇರಳನೇ ಗೊತ್ತಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ಥರ ರೈಡ್, ಸಾರಿ ರೈಡ್ ಅಂತ ಜರ್ನಿ ಯಾವ ಥರ ಇರುತ್ತೆ ನೋಡೋಣ. ನೀನೇನ ಪೆಟ್ರೋಲ್ ಹಾಕೋದು?
ನಾನು
ಪೆಟ್ರೋಲು ಹಾಕ್ತೀಯಾ, ಗಾಡಿನೂ ಓಡಿಸ್ತೀಯಾ?
ಮಾಡಿರೋ ಕೆಲಸನೇ ಅಲ್ವಾ, ಮಾಡ್ತಾ ಇರ್ತೀನಿ.
ಹಾಕು ಪೆಟ್ರೋಲ್ ಹಾಕು. ಗಾಡಿನ ಒಂದು ರೌಂಡ್ ನೋಡ್ಕೊಂಡು ಬರೋಣ. ಗಾಡಿ ಹೆಂಗಿದೆ ನೋಡಿ. ಒಂದು ಶ್ರೀ ಜಗನ್ಮಾತಾ ಸಖತ್ತಾಗಿ ಮಾಡಿದ್ದಾರೆ ಸ್ಟಿಕ್ಕರಿಂಗ್ ಎಲ್ಲ, ಸೂಪರ್. Bad boys.
ಈ ಗಾಡಿಯಲ್ಲಿ ಗೈಸ್ ಅವಾಗಿಂದ ನೋಡ್ತಾನೆ, ಭಟ್ಕಳ ಸರ್ಕಲ್ ಇಂದ ಬಿಟ್ಟಾಗ ನೋಡ್ತಾ ಇದ್ದೀನಿ, ಒಂದೊಂದೇ ಸ್ವಿಚ್ ಆಗ್ತಾನೆ, ಒಂದೊಂದೇ ಸ್ವಿಚ್ ಆಗ್ತಾನೆ, ಯಾವ್ದಂತ ನೋಡ್ತಿದ್ರೆ ನೋಡಿ ಅದು ಎಷ್ಟು ಲೈಟ್ಸ್ ಇದೆಯೋ. ಅದು ಫ್ಲೈಟ್ ಅಲ್ಲಿ ಕೂಡ ಇರಲ್ಲ ಅಷ್ಟೊಂದು, ಆ ಟ್ರೈನಲ್ಲಿ ಕೂಡ ಈ ತರ ಸ್ವಿಚ್ ಇರಲ್ಲ. ಮೇನ್ ಸ್ವಿಚ್ ಹಾಕಮ್ಮ ನೋಡಿ, ಮೇನ್ ಸ್ವಿಚ್ ಈ ತರ ಇದೆ. ಯಪ್ಪ, ಒಂದು ಎರಡು ಲೆಕ್ಕ ಮಾಡಿದ್ರೆ ಲೆಕ್ಕನೇ ಸಿಗಲ್ಲ. ಹೊರಗಡೆ ಎಷ್ಟು ಲೈಟ್ಸ್ ನೋಡಿ, ಇಂಟೀರಿಯರ್ಸ್ ನೋಡಿ, ಇಂಟೀರಿಯರ್ಸ್ ಸಖತ್ ಇಷ್ಟ ಆಯ್ತು ನನಗೆ. ಅವಾಗಿಂದ ಒಂದೊಂದೇ ಒಂದೊಂದೇ ಬಟನ್ ಹಾಕ್ತಾ ಇದ್ದಾನೆ, ಯಾವ್ದಂತ ಗೊತ್ತಾಗ್ತಿಲ್ಲ, ಅದು ಎಲ್ಲಿ ಲೈಟ್ ಬರ್ತಾ ಇದೆಯೋ ಏನೋ ಗೊತ್ತಾಗ್ತಿಲ್ಲ. ಆಹಾ ಆಹಾ, ಏನ್ ಸ್ಪೀಕರ್ ಗುರು. ಓ ಕರೆಂಟ್ಲಿ ಶಿರೂರ್ ಹತ್ರ ಇದೀವಿ. ತ್ರೀ ಟ್ವೆಂಟಿ ಚೇಂಜ್ ಇದೆ ಅಂತ ಕಿಲೋಮೀಟರ್ಸ್. ನನಗೂ ಗೊತ್ತಿರ್ಲಿಲ್ಲ, ನಾನೇನೋ ಇನ್ನೂರು ಇನ್ನೂರ ಐವತ್ತು ಕಿಲೋಮೀಟರ್ ಇದೆ ಅನ್ಕೊಂಡಿದ್ದೆ.
ಮತ್ತೆ ಡಿಸ್ಟರ್ಬೆನ್ಸ್
ಇಂಟರ್ನ್ಯಾಷನಲ್ ಸೂರಜ್ ಸರ್, ನಿಮ್ಮ ಹೋಟೆಲು. ಇನ್ನೇನು ಹತ್ರ ಮಂಗಳೂರು ಹತ್ರ ಬಂದ್ವಿ, ಇನ್ನೊಂದು ಟ್ವೆಂಟಿ ಕಿಲೋಮೀಟರ್ಸ್ ಇನ್ನೇ ಇದೆ ಮಂಗಳೂರು. ಮಂಗಳೂರು ಬಂದ್ವಿ. ಆರೂವರೆಗೆ ಬಿಟ್ಟಿದ್ದು ಅಲ್ಲಿಂದ, ಆರೂವರೆ ಸಾಯಂಕಾಲ ಆರೂವರೆಗೆ ಬಿಟ್ಟಿದ್ದು. ಇವಾಗ ಎಷ್ಟು ಒನ್ ಫಾರ್ಟಿ ಕಿಲೋಮೀಟರ್ಸ್ ರೀಚ್ ಆಗಿದ್ದೀವಿ. ನೋಡಿ ನಮ್ಮ ಡ್ರೈವರ್ ಹಿಂಗೆ ನಿದ್ದೆ ಎಲ್ಲ ಬಿಟ್ಟು ಓಡಿಸ್ತಾ ಇದ್ದಾನೆ ಗಾಡಿ ಅಂತ. ನಾವ್ ಅನ್ಕೊಂಡಂಗಲ್ಲ ಡ್ರೈವರ್ಸ್ ಲೈಫ್ ಅಂದ್ರೆ. ನಾವೇನೋ ಹೇಳ್ತೀವಿ ಒಳ್ಳೆ ಗಾಡಿ ಇದೆ ಆರಾಮಾಗಿ ಕೂತ್ಕೊಂಡು ಓಡಿಸ್ತೀವಿ ಓಡಿಸ್ತೀವಿ ಅಂತ, ಅವ್ರಿಗೆ ಗೊತ್ತಾಗುತ್ತೆ ಕಷ್ಟ. ಇವಾಗ ನಾನು ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ, ನನ್ಗೆ ಕೂತ್ಕೊಳಕ್ ಆಗ್ತಾ ಇಲ್ಲ, ಆ ಕಡೆಯಿಂದ ಈ ಕಡೆ ಹೊಲ್ದಾಡ್ತಿದ್ದೀನಿ, ಕೂತ್ಕೊಳಕ್ ಆಗ್ತಿಲ್ಲ ನಂಗೆ ಡ್ರೈವರ್ಸ್ ಮಾತ್ರ. ಸೊ ಇವಾಗ ಒಂದು ಸ್ಟಾಪ್ ಆಗ್ತಿದೀವಿ ಮುಂದೆ ಬಾರ್ಡರ್ ಹತ್ರ ಟೀ ಕುಡಿಯೋಕೆ ಪ್ಲಾನ್ ಹಾಕಿದೀವಿ. ಏನಾದ್ರು ಲೈಟ್ ಆಗಿ ಏನೋ ತಿನ್ನೋ ಅಂತ.
ಹೇಳ್ಬೇಕು ಅಂದ್ರೆ ನೈಟ್ ಒಂದು ಗಂಟೆ ಎರಡು ಗಂಟೆ ಆಗ್ಬಹುದು.
ಹಾ ಓಕೆ, ಗಾಡಿ ಓಡ್ ಸುಮಾರು ನಾನು ಲಾಗ್ ಮಾಡಿ ಆಮೇಲೆ ಯಾಕೆ ಸುಮ್ಮನೆ
ನಾರ್ಮಲ್ ಆಗಿ ಊಟ ಮಾಡೋದು ನೈಟ್ ಒಂದು ಗಂಟೆ ಎರಡು ಗಂಟೆ. ಸೊ ಮಧ್ಯೆ ಮಧ್ಯೆ ಎಲ್ಲಾದ್ರೂ ಇವಾಗ ನಾವು ಸ್ಟಾಪ್ ಕೊಡ್ತಾ ಇರೋದು ಅಂದ್ರೆ ಕರ್ನಾಟಕ ಎಕ್ಸಿಟ್ ಬಾರ್ಡರ್.
ಹಂಗ ಬಾರ್ಡರ್ ಅಲ್ಲಿ ಎಕ್ಸಿಟ್. ಓಕೆ,
ಏನಾದ್ರು ಟೀ ಏನಾದ್ರು ಸ್ನಾಕ್ಸ್ ತಿನ್ಕೊಂಡು ಹೋದ್ರೆ ಇನ್ನ ನೈಟ್ ಒಂದು ಗಂಟೆ ಎರಡು ಗಂಟೆ ತನಕ ಏನು ಬೇಕಾಗಿರಲ್ಲ.
ಇನ್ನ ಎಷ್ಟು ಕಿಲೋಮೀಟರ್ ಇದೆ ಅಲ್ಲಿ ಕೇರಳ ಬಾರ್ಡರ್ ಹತ್ರ?
ಎಲ್ಲಿಗೆ ಇನ್ನ ಒಂದು ಟೆನ್ ಟು ಫಿಫ್ಟೀನ್ ಕಿಲೋಮೀಟರ್ ಅಷ್ಟೇ.
ಅಷ್ಟೇ ಅಲ್ವಾ?
ಅಲ್ಲಿ ಅಲ್ಲಿ ಹೋಗಿ
ಓಕೆ, ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ಸಿಗ್ತೀವಿ, ಅಲ್ಲಿ ಹೋಗಿ ತೋರಿಸ್ತೀನಿ. ಇಲ್ಲೇ ಊಟ ಮಾಡೋದಾ? ಏ ಬಿ ಏ ಮೆಲ್ಲ ಮಾರ. ಅಲ್ಲಿ ಕರ್ನಾಟಕ ಬಾರ್ಡರ್ ನಮ್ದು ಸ್ವಲ್ಪ ಮುಂದೆನೇ ಇದೆ. ಇವನ್ ಇಲ್ಲೇ ಎಲ್ಲೋ ಆಟ ಆಗ್ತಾನಂತೆ.
ಚಾಪಿ ಹೋಗ್ಬೇಕು.
ಸೊ ಚಾಪಿ ಬೆಲ್ಕೆ. ಸೊ ಚಾ ಕುಡಿಲಿಕ್ಕೆ ನಿಲ್ಸಿದೀವಂತೆ. ಅರೇ ರಾಬ್ರೇ, ಕೇರಳ ಸ್ಟೇಟ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಗೆ ಅದಕ್ಕೆ ಸ್ವಲ್ಪ ಏನಾದ್ರು ತಿನ್ಕೊಂಡು ಬರೋಣ ಅಂತ ನೋಡಿ.
ಇಲ್ಲಿದೆ ನೋಡಿ ನಮ್ಮ ಇವತ್ತಿನ ಊಟದ ಸ್ಪೆಷಲ್ ಮ್ಯಾಗಿ ಆಮ್ಲೆಟ್ ಅಂತೆ. ಇವನು ಚೆನ್ನಾಗಿರುತ್ತೆ ಅಂತ ಹೇಳ್ದ. ಸೊ ಮ್ಯಾಗಿ ಆಮ್ಲೆಟ್ ಅದನ್ನು ಖಾಲಿ ಆಯಿತು. ಇನ್ನೊಂದೇನೋ ಆರ್ಡರ್ ಮಾಡಿದ್ದಾನೆ, ಶವರ್ಮಾ ಅಂತೆ. ಸರಿಯಾಗಿ ಬೈಟಿಂಗ್ ಮಾಡ್ತಿದ್ದೇನಪ್ಪ. ಮೂರು ಮೂರು ಕೋಲ್ಡ್ ಕುಡ್ದ, ಹೊಟ್ಟೆ ಫುಲ್ ಆಯ್ತು ಅಂದ. ನಾವೇನೋ ಹೊರಡೋದು ಅಂದ್ಕೊಂಡ್ರು ಮತ್ತೆ ಒಂದು ಶವರ್ಮಾ ಆರ್ಡರ್ ಮಾಡ್ದ. ಇದು ಏನು ತಿಂತಾನೋ ಅಣ್ಣ. ನಮ್ಮ ನಿಖಿಲ್ ಅಣ್ಣ ಶವರ್ಮಾ ಜೊತೆಗೆ
ಬರ್ತಾ ಇರ್ತೀನಿ, ಟೇಸ್ಟ್ ಮಾಡ್ತಾ ಇರ್ತೀನಿ.
ನೋಡೋಣ. ಸೈಜ್ ನೋಡಿ ನೀವೇ ಅನ್ಕೋಬೇಕು, ಟೇಸ್ಟ್ ಮಾಡೋದೇ ಇವನ್ ಕೆಲಸ. ಡ್ರೈವ್ ಮಾಡಬೇಕು, ಬಸ್ಸಿಂದ ಇದ್ದ. ಚೆನ್ನಾಗಿ ತಿನ್ನು, ನಿದ್ದೆ ಮಾಡಬೇಡ ಮಾರ, ಮತ್ತೆ ಊಟ ಮಾಡಿ. ಯಾಗೋ ಅಲ್ಲಿ ಕಾಣ್ತಾ ಇದೆ ನೋಡಿ. ಅವಾಗಿಂದ ನಾನು ಹೇಳ್ತಾ ಇದ್ನಲ್ಲ, ಸ್ವಿಚ್ಚು ಫುಲ್ ಸ್ವಿಚ್ ಆಗ್ತಿದ್ದಾನೆ ಯಾವುದು ನೋಡಿ. ಇದು ಈ ಥರ ಲೈಟಿಂಗ್ಸ್ ಅವ್ನ ಗಾಡೀಲಿ. ನೀವು ಹತ್ರ ಹೋಗಿ ಆಮೇಲೆ ತೋರಿಸ್ತೀನಿ ನಿಮಗೆ. ವೈರ್ ಹತ್ತು ಹತ್ತು ಮಾರೆ, ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಮೂವತ್ತು ರೂಪಾಯಿ ಐತೆ.
ಡಬಲ್ ರೋಡ್ ಇದ್ರೆ one fifty kilometre three hour.
ಹಾಂ ಹಾಂ ಐದು ಅವರು.
ಅದೇ ಈ ಕೇರಳ ರೋಡಲ್ಲಿ ಒನ್ ಫಿಫ್ಟಿ ಕಿಲೋಮೀಟರ್ ಆಗುತ್ತೆ, ಆದ್ರೂ ಆಗುತ್ತೆ.
ಹ್ಞೂ
ಅದು ನೈಟ್ ಅವರ್, ನೈಟ್ ಟೈಮಲ್ಲಿ. ಇನ್ನು ಡೇ ಟೈಮಲ್ಲಿ ಆದ್ರೆ ತುಂಬಾನೇ ಲೇಟ್ ಆಗುತ್ತೆ.
ನೋಡಿ ಗೈಸ್, ಇವನ್ ಗಾಡಿ ಲೈಟಿಂಗ್ಸ್ ನೋಡಿ ಹೆಂಗ್ ಯಾವ ರೇಂಜಿಗೆ ಮಾಡಿದಾನೆ ನೋಡಿ. ಓ ಮೈ ಕಡೆ ಅಷ್ಟೊಂದು ಸ್ವಿಚ್ ಇರುವಾಗ್ಲೇ ಅನ್ಕೋಬೇಕಿತ್ತು ಈ ತರ ಏನೋ ಒಂದ್ ಮಾಡಿದಾನೆ ಅಂತ ಪ್ಲಾನ್. ಹೆಂಗ್ ಮಾಡಿದಾನೆ ನೋಡಿ, ಸಖತ್ತಾಗಿದೆ ನೋಡಿ. ಹಿಂದೆ ನೋಡೋಣ, ಅಲ್ಲಲ್ಲಲ್ಲಿ ಅಡ್ಡಿಲ್ಲ, ಚೆನ್ನಾಗಿದ್ದಾನೆ ಹುಡುಗ. ಏ ಲಾಕ್ ಕಾಡ್ರಿ ಮಿಲ್ಯ ಕೊಂಚ
ಇವಾಗಷ್ಟೇ ಮ್ಯಾಗಿ ತಿಂದಿದ್ದೀರಾ.
ಶವರ್ಮಾ ಅಷ್ಟೇ ನಾ ತಿಂದಿರೋದು.
ಹಾ, ಇದ್ರ ಜೊತೆ ಇಲ್ಲಿ ನೋಡಿ, ಒಂದು ಡಾರ್ಕ್ ಫ್ಯಾಂಟಸಿ ಮತ್ತೆ ಫಿಫ್ಟಿ ಫಿಫ್ಟಿ ಬಿಸ್ಕೆಟ್ ನ ತಗೊಂಡ್ ಬಂದಿದ್ದಾರೆ.
ಆ್ಯಕ್ಚುಲಿ ಇದು ನನ್ನ ಫೇವ್ರೇಟ್ ಡಾರ್ಕ್ ಫ್ಯಾಂಟಸಿ.
ಹಾ,
ಇನ್ನೇನು ಕೇರಳ ಬಾರ್ಡರ್ ಇವಾಗ ಸ್ಟಾರ್ಟ್ ಆಗುತ್ತೆ. ಒಂದು ಐದು ಗಂಟೆ ಜರ್ನಿ ಇದೆ. ನೂರ ಐವತ್ತು ಕಿಲೋಮೀಟರ್ ಇನ್ನೂ ಇದೆ ಅಂತ ಇಲ್ಲಿಂದ. ಆಲ್ಮೋಸ್ಟ್ ನಾನು ನಾವಿವು ಇವಾಗ ನೂರ ಅರವತ್ತು ಕಿಲೋಮೀಟರ್ ಬಂದಿದ್ದೀವಿ. ಇನ್ನ ಒಂದು ಐದು ಗಂಟೆ ಜರ್ನಿ ಇದೆ ಗೈಸ್. ಹೋಗು, ಯಾರು ಇಲ್ಲ, ಯಾರು ಬಂದ್ರೆ ನಾ ಮಾತಾಡ್ತೀನಿ ಹೋಗು.
ಚೆನ್ನಾಗಿ ಮಾತಾಡ್ತೀನಿ.
ಹಿಂದೆ ಒಂದು ಗಾಡಿ ಬರ್ತಾ ಇದೆ. ಈ ಹೆಡ್ಲೈಟ್ ನೋಡ್ಕೊಂಡೆ ಹೇಳ್ದ, ನಮ್ದೇ ಊರಿನ ಗಾಡಿ, ಯಾವ ಗಾಡಿ ಅಂತಾನೂ ಹೇಳ್ದ. ಚೆಕ್ ಮಾಡೋಣ ಇವಾಗ. ಕೇರಳ ಬಾರ್ಡರ್ ಇವಾಗ ಸ್ಟಾರ್ಟ್. ಕೇರಳ welcome us entry ಕೊಟ್ಟಿದ್ದೀನಿ ಕೇರಳಕ್ಕೆ. ನಮ್ದು ಹಿಂದೆ ಒಂದು ಗಾಡಿ ಬರ್ತಾ ಇದೆ, ನೋಡ್ತಾ ಇರಿ. ಇದು ಹೌದು ಅಲ್ವೋ ಗೊತ್ತಿಲ್ಲ. ಗ್ಲಾಸ್. ಓ ಹೌದು, ನಮ್ಮ ಎಸ್ಕೇಪ್ ಭಾಸ್ಕರ್ ಅಣ್ಣನ ಗಾಡಿ. ಓ ವೈರ ಏನ್ ಹೇಳಿ, ಗ್ರೇಟ್ ಇವನು. ಕರೆಕ್ಟ್ ಆಗಿ ಹೇಳಿದ್ದಾನೆ. ಬರೀ ಹೆಡ್ಲೈಟ್ ಅಲ್ಲಿ ಹೇಳ್ದ ಯಾರ್ ಗಾಡಿ ಯಾವ ಗಾಡಿ ಅಂತ. ಸೂಪರ್. ಸೊ ಮಾತಾಡಕ್ಕೂ ಬಿಡುದಿಲ್ಲ ಮಾರಸ. ಒಂದ್ ಮಾರ್ಕೆಟ್ ಅಲ್ಲಿ ಬಂದಿದ್ದೀವಿ ಇವಾಗ, ಕಾಸರಗೋಡು ಮಾರ್ಕೆಟ್. ಲೋಡ್ ಮಾಡಿರೋ ಮೀನ್ ಏನಿದೆ ಅದನ್ನ ಇಳಿಸ್ಬಿಟ್ಟು ಇನ್ನೊಂದು ಇನ್ನೊಂದು ಮಾರ್ಕೆಟ್ಗೆ ಹೋಗ್ಬೇಕಂತೆ.
ಅನ್ಲೋಡ್ ಮಾಡೋದು ಈ ಥರ ಇರುತ್ತೆ ಇವರು. ಇವನು ಯಾವ್ದೋ ಗಲ್ಲಿ ಒಳಗೆಲ್ಲ ಕರ್ಕೊಂಡು ಹೋಗ್ತಿದ್ದಾನೆ ಮಾರ ಸಾವು. ಕೊನೆಗೂ ಇನ್ನೊಂದು ಮಾರ್ಕೆಟು, ನಮ್ಮ ಸೆಕೆಂಡ್ ಮಾರ್ಕೆಟು ಪಯ್ಯನ್ನೂರ್ ಅಂತೆ. ಹಂಗೆ ಸೇಮ್ ಪ್ರೊಸೀಜರು, ಬಾಕ್ಸ್ ಏನಿದೆ ಲೋಡ್ ಆಗಿರೋ ಬಾಕ್ಸ್ ಏನಿದೆ ಮೀನು, ಅದನ್ನ ಇಳಿಸ್ಬಿಟ್ಟು ಇನ್ನೊಂದು ಕಡೆ ಮಾರ್ಕೆಟ್ಗೆ ಹೋಗ್ಬೇಕು. ಎಷ್ಟು ಬಾಕ್ಸ್ ಇದೆ?
ಬರಲ್ವಾ?
ಎಷ್ಟು ಬಾಕ್ಸ್ ಇಲ್ಲಿ? ಹತ್ತು ಬಾಕ್ಸ್ ಇಲ್ಲಿ ಇಳಿಸ್ಬೇಕಾ? ಹತ್ತು ಬಾಕ್ಸ್ ಇಳಿಸ್ಬೇಕಂತೆ. ಇಲ್ಲಿ ಇಳಿಸ್ಬಿಟ್ಟು ವಾಟ್ ಹಂಗೆ ಇಲ್ಲ, ಹತ್ತು ಬಾಕ್ಸ್ ಇಳಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಇನ್ನೊಂದು ಮಾರ್ಕೆಟಿಗೆ ಹೋಗ್ಬೇಕು. ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು, ಆಗುವುದಾದರೆ ಹಿಂದೆ ಆಗಲಿ, ಆಗುವ ಮೊದಲೇ ಪ್ರಾಣ ಹೋಗಲಿ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು, ನಾನು ನೀನು ನೀರ ಸಾಗರ ಬೇರೆ ಏನು, ಬೇರೆ ಎಂದರೆ ಅರ್ಥ ಏನು, ಕಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು, ಕೇಳೆ ಕೋಗಿಲೆ ನನ್ನ. ಟಚ್ ಆದ್ರೆ ಹೇಳ್ತೀನಿ ಬಾ. ಟಚ್ ಆಗಿಲ್ಲ, ಟಚ್ ಆಗಿಲ್ಲ, ಟಚ್ ಆಗಿಲ್ಲ. ಈ ಮಾತ್ರ ಎಲ್ಲ ಬಾಕ್ಸಲ್ಲಿ ವೆರೈಟಿ ವೆರೈಟಿ ಮೀನಿರುತ್ತೆ. ಇದೆಲ್ಲ ಆ್ಯಕ್ಚುಲಿ ಖಾಲಿ ಆಗಿರೋದು. ಖಾಲಿ ನೀರೇ ಬಾಕ್ಸ್ ಬರ ಅದೆಲ್ಲ ಖಾಲಿ ಆಗಿರೋದು. ಇನ್ನು ಮಾರ್ಕೆಟಿಂದ ಬೇರೆ ಬೇರೆ ಊರಿಂದ ಬರುತ್ತಲ್ಲ, ಆ ಬಾಕ್ಸ್ ಎಲ್ಲ ಇಲ್ಲಿ ಇಲ್ಲಿ ಇಡ್ತಾರೆ. ಎಲ್ಲ ಲೋಡ್ ಆಗಿರೋದು ಮೀನುಗಳೆಲ್ಲ ಬೇರೆ ಕಡೆ ಬೇರೆ ಊರಿಂದ ಬಂದಿರೋದು. ಫುಲ್ ಐಸ್ ಹಾಕಿ. ಇದು ಬಂಗಡ ಮೀನು, ಎಲ್ಲರಿಗೂ ಗೊತ್ತಿರುತ್ತೆ ಬಂಗಡ ಅಂದರೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅನ್ಲೋಡ್ ಮಾಡ್ತಾ ಇದ್ದಾರೆ. ಏನು ಈ ಮಾರ್ಕೆಟಿಗೆ ಏನು ಕೊಡೋದಿತ್ತು ಆ ಬಾಕ್ಸ್ನ ಇವಾಗ ಅನ್ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಇಲ್ಲಿಂದ ಅನ್ಲೋಡ್ ಆಯಿತು. ನೆಕ್ಸ್ಟು ಇವಾಗ ನೆಕ್ಸ್ಟ್ ಊರಿಗೆ. ಏ ನೆಕ್ಸ್ಟ್ ಮಾರ್ಕೆಟ್ ಯಾವ್ದಣ್ಣ?
ತೆಲಿಪರಂ
ಎಂತ ಪೆರೆ ಪೆರೆ
ತೆಲಿಪರಂ
ತೆಲಿಪರಂಬ್ ಎನ್ನ ತೆಲಿಪರಂಬ್ ಎಲ್ಲ ಪೋಯ. എന്റെ നെക്സ്റ്റ് മാർക്കറ്റ്, എന്നെ രണ്ട് മാർക്കറ്റ് ഓവറ്, എന്നെ ಮೂರನೇ ಮಾರ್ಕೆಟ್ എന്നെ പോയ ചേട്ടാ ಅಲ್ಲೇ ಪೋಯ. ರೋಡ್ ಚೆನ್ನಾಗಿಲ್ಲ ಗೈಸ್, ತುಂಬಾ ಹಾಳಾಗಿದೆ ಗೈಸ್. ಬೇಜಾರಾಗೋಯ್ತು ಗಾಡಿ ಮೇಲೆ ಕೂತು ಕೂತು, ನಂಗಂತೂ ಬೋರ್ ಆಗೋಯ್ತು. ಇವ್ ನೋಡಿ ಒಂದು ಕೇಸ್ ನೀರು bottle. So this is Thalassery. Thalassery ಮಾರ್ಕೆಟಿಗೆ ಬಂದಿದ್ದೀವಿ. ನಿನ್ನೆ ರಾತ್ರಿನೇ ಬಂದಿದ್ವಿ, ಎರಡೂವರೆ ಟೈಮ್ ಆಗಿತ್ತು ಬರುವಾಗ. ಅಲ್ಲಿ ನೋಡ್ತಾ ಇರ್ಬೋದು ಮಾರ್ಕೆಟ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಅಲ್ಲೇನು ನಮ್ಮದು ಬಾಕ್ಸ್ ಏನಿತ್ತು ಅದೆಲ್ಲ ಅನ್ಲೋಡ್ ಮಾಡಿ ನಮ್ಮ ಗಾಡಿನ ಮುಂದೆ ಪಾರ್ಕ್ ಮಾಡಿಬಿಟ್ಟು ಹಂಗೆ ಮಲ್ಕೊಂಡು ಬಿಟ್ಟಿದ್ವಿ. ಈ ಈಗ ನೋಡಿ ಗೈಸ್, ಸಖತ್ತಾಗಿದೆ. ಅಲ್ಲಿ ಹೋಗೋಣ ಅನ್ಕೊಂಡೆ, ಅಲ್ಲಿ ಹೋಗೋಕೆ ಬಿಡ್ತಾ ಇಲ್ಲ, ಅಲ್ಲಿ ಬ್ಲಾಕ್ ಮಾಡಿದ್ದಾರೆ. ಸೊ ಅಲ್ಲಿ ನೋಡಿ ಐಲ್ಯಾಂಡ್ ಥರ ಕಾಣ್ತಾ ಇದೆ ಚಿಕ್ಕದು, ಅಲ್ಲಿ ಹೋಗೋಕೆ ಕೊಟ್ರೆ ಚೆನ್ನಾಗಿತ್ತಲ್ವ? ಅಯ್ಯಯ್ಯ ಸಖತ್ತಾಗಿದೆ. ಸೊ ಇವಾಗ ಎದ್ದು ತಿಂಡಿ ತಿನ್ಕೊಂಡು ಬರೋಣ ಅಂತ ಗಾಡಿ ಬಿಟ್ಟಿದ್ದೀವಿ. ಎಲ್ಲ ನೋಡಿ, ಎಲ್ಲ ಖಾಲಿಯಾಗಿರೋ ಬಾಕ್ಸ್ ಇದು. ಬೇರೆ ಬೇರೆ ಸ್ಟೇಟಿಂದ ಬರುತ್ತೆ.
ಈ ನಿಮ್ಮ ಮಂಗಳೂರು, ಕಾರವಾರ, ಗೋಕರ್ಣ, ಭಟ್ಕಳ ಏನಿದೆ ಅಲ್ಲಿಂದ ಆಮೇಲೆ ತಮಿಳ್ನಾಡು, ಆಂಧ್ರ ಎಲ್ಲ ಕಡೆಯಿಂದನೂ ಈ ಮಾರ್ಕೆಟಿಗೆ ಬರುತ್ತೆ. ಇಲ್ಲಿ ಕೇರಳದಲ್ಲಿ ಏನು ಎಷ್ಟೆಲ್ಲ ಮಾರ್ಕೆಟ್ ಇದೆಯೋ ಎಲ್ಲ ಕಡೆನೂ ಎಲ್ಲ ಕಡೆಯಿಂದನೂ ಈ ಫಿಶ್ ಬರುತ್ತೆ. ನಾವು ಅಂದ್ಕೊಂಡಿದ್ದೀವಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಲ್ಲಿ ಎಲ್ಲ ಕಡೆಯಿಂದ ಬಂದು ಬರೋ ಫಿಶಸ್ ಎಲ್ಲ ಇಲ್ಲಿಂದ ಬೇರೆ ಕಡೆ ಎಕ್ಸ್ಪೋರ್ಟ್ ಆಗುತ್ತೆ ಅಂದ್ಕೊಂಡಿದ್ವಿ. ಬಟ್ ಅದೆಲ್ಲ ವಿಷಯ. ಇಲ್ಲಿ ಏನು ಫಿಶ್ ಬರುತ್ತೆ ಕೇರಳದಿಂದ, ಕೇರಳದವರೆಗೂ ಏನು ಫಿಶ್ ಬರುತ್ತೆ ಎಲ್ಲ ಕಡೆಯಿಂದ, ಎಲ್ಲ ಸ್ಟೇಟಿಂದನೂ, ಅದೆಲ್ಲ ಬರೀ ಕೇರಳದವ್ರಿಗೆ ಮಾತ್ರ ಮಾತ್ರ ಬರೀ ತಿನ್ನಕ್ಕೆ ಅಂತಾನೆ. ಅಷ್ಟು ಡಿಮ್ಯಾಂಡ್ ಇದೆ ಇಲ್ಲಿ ಫಿಶ್ಗೆಲ್ಲ. ತುಂಬ ಅಂದ್ರೆ ತುಂಬ ಮಾರ್ಕೆಟ್ಸ್ ಇದೆ ಕೇರಳ. ಸ್ಟಾರ್ಟಿಂಗಲ್ಲಿ ಕರ್ನಾಟಕ ಬಾರ್ಡರಿಂದ ಸ್ಟಾರ್ಟ್ ಆದಮೇಲೆ ಇಲ್ಲಿ ಎಂಡ್ವರೆಗೂ ತುಂಬ ಮಾರ್ಕೆಟ್ಸ್ ಇದೆ. ಅದಕ್ಕೆ ನಾವು ಒಂದು ನಾಲ್ಕು ಐದು ಮಾರ್ಕೆಟಿಗೆ ಬಂದು ಈ ಫಿಶ್ ಏನಿದೆ ಅದನ್ನು ಲೋಡ್ ಮಾ ಅನ್ಲೋಡ್ ಮಾಡಿಬಿಟ್ಟು ಹೋಗಿದ್ದೀವಿ. ಇನ್ನು ಇವಾಗ ಬರುವಾಗ ಎಲ್ಲ ಇಳಿಸ್ಬಿಟ್ಟು ಬಂದಿದ್ವಿ. ಇವಾಗ ರಿಟರ್ನ್ ಹೋಗುವಾಗ ಏನಿದೆ ಬಿಲ್ ಏನಿದೆ ಅದನ್ನು ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಸೊ ನನ್ಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಫುಲ್ ಮಾರ್ಕೆಟ್ ಇದೆ, ಹೋಲ್ಸೇಲ್ ಮಾರ್ಕೆಟು. ವೆರೈಟಿ ವೆರೈಟಿ ಇಲ್ಲಂತೂ ನಿಮಗೆ ನಾನು ಕೂಡ ನೋಡದೇ ಇರೋಷ್ಟು ಮೀನಿದೆ ಇಲ್ಲಿ. ತುಂಬ ವೆರೈಟಿ ವೆರೈಟಿ ಮೀನಿದೆ ನೋಡಿ. ವೈಟು, ವೈಟ್ ಪ್ರಾನ್ಸು, ಬಂಗಡ, ನಂಗು, ಕ್ರ್ಯಾಬ್, ಇದು ರಾಣಿ ಮೀನು, ಇದು ಸಣ್ಣ ಬೈಗಿ, ಇದು ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, ನಮ್ಮ ಭಾಷೆಯಲ್ಲಿ ನಳಿಯ ನಳಿಯ ಅಂತ. ಇದು ಬೆಳಂಜಿ, ಮಾಂಜಲ್ಲು, ಇದು ಬ್ಯಾಟ್ ಮೀನು, ಬ್ಯಾಟ್ ಮೀನು, ಬ್ಲ್ಯಾಕ್ ಮಾಂಜಲ್. ನಂದು ಇದಕ್ಕೆ ನಮ್ಮ ಭಾಷೆಯಲ್ಲಿ ಗೇದರ್ ಅಂತೀವಿ. ಮಗಳ ಇಲ್ಲಿ ಒಂದು ಕಡೆ ಇವಾಗ ಬ್ರೇಕ್ಫಾಸ್ಟ್ ಮಾಡೋಕಂತ ಬಂದಿದ್ದೀವಿ. ನೋಡಿ, ಕೇರಳದ ಸ್ಪೆಷಲ್ ಏನೇನಿರುತ್ತೆ ಅಂತ ತೋರಿಸ್ತೀವಿ. ಇವಾಗ ಸ್ವಲ್ಪ ಹೊತ್ತಲ್ಲಿ ಆರ್ಡರ್ ಮಾಡಿದ್ದೀವಿ. ಸೊ ನೋಡ್ತಾ ಇರ್ಬೋದು ಕೇರಳದ ಸ್ಪೆಷಲ್ಲು. ಇವಾಗ ಆರ್ಡರ್ ಮಾಡಿರೋದು ಇದು ಇಡಿಯಪ್ಪ ಅಂತೆ. ನನಗೆ ಒಂದು ಸಿಂಗಲ್ ಪರೋಟ ತಗೊಂಡಿದ್ವಿ, ಜೊತೆಗೆ ಬಾಂಗಡ ಕರಿ. ನನ್ನ ಲಾಗು ಇವನ ಗಾಡಿಯಲ್ಲಿ ನೀವು ಕೂಡ ನನ್ನ ಲಾಗ್ ನೋಡಿ ಸಪೋರ್ಟ್ ಮಾಡಿ ಗೈಸ್. ಓ, ನನ್ನ ಫ್ರೆಂಡು ಬಾಯಾರಿಕೆ ಆಗ್ತಾ ಇದೆ. ಏನಿದು? ಆ ಗ್ರೇಪ್ ಜ್ಯೂಸ್. ನೋಡಿ ಗೈಸ್, ನಾನು ಸ್ಟ್ಯಾಚು ಎಲ್ಲ ಎಷ್ಟೊಂದು ಸ್ಟ್ಯಾಚುಗಳು ನೋಡಿದ್ದೀನಿ, ತುಂಬಾ ಸ್ಟ್ಯಾಚು ನೋಡಿದ್ದೀನಿ ನಮ್ಮೂರಲ್ಲೆಲ್ಲ. ಈ ಸ್ಟ್ಯಾಚು ನೋಡಿ, ಕಾಗೆ ಸ್ಟ್ಯಾಚು ಗುರು. ಕರ್ನಾಟಕದಲ್ಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಸ್ಟ್ಯಾಚು ಹಾಕ್ತಾರೆ, ಆಮೇಲೆ ದೇವ್ರದ್ದು ಸ್ಟ್ಯಾಚು ಹಾಕ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಕಾಗೆ ಸ್ಟ್ಯಾಚು, ಕಾಗೆದು ಸೂಪರ್. ಏನ್ ಹೇಳಿ, ಏರಿಯಾ ಹೆಸರು ಏನಿರ್ಬೋದು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಏನಂತ.
ಹಂಗೆ ನೂರು
ಕವಳೆ ನಗರ ಕನ್ನಡದಲ್ಲ.
ದಾರಿಲಿ ಸ್ವಲ್ಪ ಟರ್ನ್ ಮಾಡ್ಕೊಂಡ್ ತಗೊಂಡು ವಾಪಸ್.
ಅಯ್ಯ, ಮತ್ತೆ ಕೊಟ್ಟಂಗರು ನಂಗೆ ಕೆಲಸ. ನಾನು ಟ್ರೈ ಮಾಡ್ತೀನಿ ಗೈಸ್.
ಅವನೇನೋ ಬಿಲ್ ತರಕ್ ಹೋಗಿದ್ದಾನೆ. ಸೊ ಅಲ್ಲಿವರೆಗೂ ಇಲ್ಲಿ ವೇಟ್ here, ಇಲ್ಲಿ ವೇಟ್ ಮಾಡೋಣ. ಇವಾಗಲೇ ಹೇಳ್ದ್ನಲ್ಲ. ಏ ವೇಟ್ ವೇಟ್, ಇದುವಾ ಇದುವಾ ದೆವ್ವ ಸಾಯಿಸ್ಬಿಡ್ತಿದ್ದೆ ಗೈಸ್. ಅಲ್ಲಿ ನೋಡಿ ಗೈಸ್, ಕವಳೆ ನಗರ.
ಹಂಗ ಗಡಿಯಾರು
ಇಲ್ಲಿ ನೋಡಿ ಕಾಗೆ ಸ್ಟ್ಯಾಚು ಮಾಡಿದ್ದಾರೆ, ಸೂಪರ್ ಅಲ್ಲ. ಈ ಕಡೆ ಗಡಿಯಾರ, ಎಲ್ಲಿದೆ ಗಡಿಯಾರ?
ಆನೆ
ಓ ಇಲ್ಲಿ ನೋಡಿ ಆಮೆ. ಒಂದೇ ಜಾಗದಲ್ಲಿ ಮೂರ್ ಮೂರು ಸ್ಟ್ಯಾಚು ಹಾಕಿದ್ದಾರೆ, ಸೂಪರ್. ಇಲ್ಲಿಂದ ಹೋಗೋಣ. ಇದು ಯಾವ ಏರಿಯಾಗೋಣ? ಕಣ್ಣೂರಲ್ಲ, ಪಯ್ಯನ್ನೂರಂತೆ, ಪಯ್ಯನ್ನೂರ್.
ಪಯ್ಯನೂರು ಪಯ್ಯನ್ನೂರು.
ಇಲ್ಲಿಂದ ನೆಕ್ಸ್ಟ್ ಇರೋದು ಕಾಸರಗೋಡು ಅಲ್ವಾ?
ಹ್ಮ್
ಕಾಸರಗೋಡಲ್ಲಿ ಇನ್ನೊಂದು ಏನ್ ನಿನ್ನೆ ಇಳಿಸಿದ್ವಿ, ಅದರ ಬಿಲ್ ತಗೊಂಡ್ ಬರ್ಬೇ ಬರ್ಬೇಕು, ಕಲೆಕ್ಟ್ ಮಾಡ್ಕೊ.
ಕಾಸರಗೋಡ್ ಹೋಗೋಕ್ಕಿಂತ ಮೊದಲು ಒಂದು ಸ್ಪೆಷಲ್ ಜಾಗ ಇದೆ, ಜ್ಯೂಸ್ ಸ್ಪಾಟ್ ಇದೆ. ಆ ಜ್ಯೂಸ್ ಸ್ಪಾಟಿಗೆ ಕರ್ಕೊಂಡು ಹೋಗ್ತೀನಿ ಇವಾಗ.
ಓಕೆ, ಅಲ್ಲೇನೋ ಹೇಳ್ದ ಜ್ಯೂಸ್ ಶಾಪ್ ಬಗ್ಗೆ ಒಂದು ಹೇಳ್ದ. ಅಲ್ಲಿ ಫ್ರೂಟ್ ಇಲ್ದೇನೆ, ಯಾವ್ದು ಮಷಿನ್ ಇಲ್ದೇನೆ ಜ್ಯೂಸ್ ಎಲ್ಲ ಮಾಡ್ಕೊಡ್ತಾರಂತೆ. ನೋಡೋಣ ಯಾವ ತರ ಅಂತ. ಅಲ್ಲಿಗೆ ಹೋಗಿ ನಿಮ್ಗೆ.
ಫ್ರೆಶ್ ಜ್ಯೂಸ್ ಅಂತ ಅಲ್ಲ, ಸೊ ಅಲ್ಲಿರೋ ಇಂಗ್ರೀಡಿಯನ್ ಇಂಗ್ರೀ ಇಂಗ್ರೀಡಿಯನ್ಸ್
ಹಾ ಸಾಕತ್ತೆ ಸಾಗ್ರೆ.
ಬಸ್ ಇಂಗ್ರೀಡಿಯನ್ಸ್ ನ ಬಳಸಿ ಆ ಜ್ಯೂಸ್ ಮಾಡ್ತಾರೆ, ಚೆನ್ನಾಗಿರೋ ಜ್ಯೂಸ್ ಮಾಡ್ತಾರೆ.
ಹಾ ಬಟ್ಟಿ ಹುಲ್ಲಿ ರೈ.
ಮಿಲ್ಕ್ ಶೇಕ್ ಆಗ್ಲಿ, ಲೈಮ್ ಸೋಡಾ ಆಗ್ಲಿ, ಆ ಇನ್ನ ವೆರೈಟಿ ವೆರೈಟಿ ಜ್ಯೂಸ್ಗಳು ಇದ್ದಾವೆ.
ಓಕೆ, ಹಾ
ಸೊ ಒಂದಕ್ಕಿಂತ ಒಂದು ಇನ್ನ ಚೆನ್ನಾಗಿರೋದೇ ಇದಾವೆ.
ಹ್ಮ್
ನಾನು ಕುಡಿಸ್ತೀನಿ ಅಂತ ಹೇಳಿದೀನಿ, ಬನ್ನಿ ನೋಡೋಣ.
ಓಕೆ, ಎಸ್. ಸೊ ಇಲ್ಲಿನ ಸ್ಪೆಷಲ್ ಕಂಚಿ ಜ್ಯೂಸ್ ರಯ್ಯ ಯಾಕ ಸೂಪರ್ ಉಂಡು. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ಗೈಸ್. ಅದು ವೆನಿಲಾ ಊರಲ್ಲಿ ಎಲ್ಲ ಕೊಡ್ತಾರೆ, ನಾರ್ಮಲ್ ಆಗಿ ಕೊಡ್ತಾರೆ, ಈ ಥರ ಇರಲ್ಲ. ಇದು ಮಾತ್ರ ತುಂಬ ಡಿಫ್ರೆಂಟ್ ಅಂದ್ರೆ ಡಿಫ್ರೆಂಟ್ ಆಗಿದೆ. ಅದೇನೋ ಹಾರ್ಲಿಕ್ಸ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ ಇದಕ್ಕೆ. ಎಷ್ಟು ಸೂಪರ್ ಆಗಿದೆ ಅಂದರೆ ಟೇಸ್ಟ್ ಆಗಿದೆ, ಸಕ್ಕತ್ತಾಗಿದೆ. ಸೊ ಸದ್ಯಕ್ಕೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಒಂದು ಫ್ರೆಶ್ ಜ್ಯೂಸ್ ಕುಡಿದ್ವಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು guys. Milk shake with ice cream ಅಂತ, ಅದು ಮಾತ್ರ ಫ್ಯಾಬುಲಸ್.
ಆ ಜ್ಯೂಸ್ ಶಾಪ್ ಅಲ್ಲಿ ಮಿಕ್ಸ್ ಜ್ಯೂಸ್ ಶಾಪ್ ಅಲ್ಲಿ ಮಿಕ್ಸಿ ಏನಾದ್ರು ನೋಡ್ದ್ಯಾ ಅಂತ
ಕಳೆದೋದೆ. ಹಾ ಏ ಅದೊಂದು ಹೌದು, ಅಲ್ಲಿ ಲೈಟ್ಸ್ ಇಲ್ಲ, ಮಷಿನ್ ಇಲ್ಲ, ಆಮೇಲೆ ಫ್ರೂಟ್ಸ್ ಅಂತೂ ಇಲ್ವೇ ಇಲ್ಲ. ಫ್ರೂಟ್ಸ್ ಇರೋದು ಒಂದೇ ಬಾಳೆಹಣ್ಣು ಮಾತ್ರ ಇದೆ. ಮತ್ತೆ ಎಲ್ಲ ಸಿರಪ್ ಇಂದ ಮಾಡೋದು, ಆಮೇಲೆ ಐಸ್ ಕ್ರೀಮ್ ಇಂದ ಮಾಡೋದು.
ಫ್ಲೇವರ್ಸ್ ಎಲ್ಲ ಸಖತ್ತಾಗಿ ಆ್ಯಡ್ ಮಾಡ್ತಾನೆ ಅವ್ನು ಮಾತ್ರ, ತುಂಬ ಚೆನ್ನಾಗಿ ಆ್ಯಡ್ ಮಾಡ್ತಾನೆ. ಕಣ್ಣೂರ ಕಾಂಜಂಗಾಡ್ ಅಂತೆ ಇದು, ಕಾಂಜಂಗಾಡಲ್ಲಿ ಕರ್ನಾಟಕ ಬಾರ್ಡ್ರು ಮತ್ತೆ ಎಂಟ್ರಿ ಆಗಿದ್ದೀವಿ, ರಿಟರ್ನ್ ಬಂದ್ವಿ ಅಲ್ಲಿಂದ.
ಕಾಂಚನ್ಗಢ.
ಇನ್ನು ಲಾಸ್ಟ್ ನೈಟ್ ಎಲ್ಲಿ ನಾವು ಊಟ ಮಾಡಿದ್ವೋ ಅದೇ ಪ್ಲೇಸಿಗೆ ಮತ್ತೆ ಟೀ ಕುಡಿಯೋಣ ಅಂತ ಬಂದಿದ್ವಿ. ಇನ್ನೊಂದು ಟ್ವಿಸ್ಟ್ ಇತ್ತು, ಸೀದಾ ಮನೆಗೆ ಹೋಗೋದು ಅಂದ್ಕೊಂಡು ಖುಷಿಯಲ್ಲಿ ಇದ್ವಿ. ಏಳು ಗಂಟೆ ಒಳಗೆ ರೀಚ್ ಆಗ್ಬೋದು ಆರಾಮಾಗಿ ಅಂದ್ಕೊಂಡಿದ್ವಿ. ಇನ್ನೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ನಮ್ ಏನಂದರೆ, ಅಲ್ಲಿ ಏನು ಒಂದು ಒಂದು ಕಡೆ ತಗೊಂಡೋಗಿರೋ ಮೀನು ಇದೆಯಲ್ವಾ, ಅದು ಮಂಗ್ಳೂರಿಗೆ ತಗೊಂಡು ಹೋಗ್ಬೇಕಂತೆ. ಹೋಗ್ಬೇಕು ಮಂಗ್ಳೂರು ಬಂದರ್ಗೆ ಹೋಗಿ ಆ ಮೀನನ್ನು ಅಲ್ಲಿ ಇಳಿಸ್ಬಿಟ್ಟು ಆಮೇಲೆ ಮನೆಗೆ ಹೋಗ್ಬೇಕು. ಒಂದು ಇಪ್ಪತ್ತು ಕಿಲೋಮೀಟರ್ಸ್ ಇದೆ ಅಷ್ಟೇ, ಒಂದು ಹದಿನೈದು ಕಿಲೋಮೀಟರ್ ಅಷ್ಟೇ.
ಆಕಾಶ ದೀಪವು ನೀನು, ಕಂಡಾಗ ಸಂತೋಷವೇನು, ಕಂಡಾಗ ಸಂತೋಷವೇನು, ಕಂಡಂತೆ ಕುಣಿಯಿತು ಮನವು, ಹೂವಾಗಿ ಅರಳಿತು ಮನವು.
ನಿನ್ನ ನಿನ್ನ ಸೊ ನಮ್ಮ ಕೊನೆಯದಾಗಿ ಈ ಒಂದು ಹೋಟ್ಲಿಗೆ ಬಂದಿದ್ದೀವಿ, ಭಟ್ಕಲ್ ರೀಚ್ ಆಗಿದ್ದೀವಿ. ಆ್ಯಂಡ್ ನನ್ನ ನಿತಿನ್ ಅವರ ಫ್ರೆಂಡು ಹೋಟೆಲ್ ಅಂತೆ, ಇಲ್ಲೇ ಊಟ ಮಾಡಿಕೊಂಡು ಹೋಗ್ಬೇಕು ಇವಾಗ. ಇದೇ ನಮ್ಮ ಲಾಸ್ಟ್ ಸ್ಟಾಪು. ಸ್ನೇಹಿತರೆ, ಇವತ್ತಿಗೆ ನಮ್ಮ ಕೇರಳದ ಈ ಟ್ರಿಪ್ ಏನಿದೆ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆ ಹತ್ರನೇ ರೀಚ್ ಆದ್ವಿ. ಇವಾಗ ನನ್ನ ಫ್ರೆಂಡು ನನ್ನ ಮನೆಗೆ ಅಲ್ಲಿ ಡ್ರಾಪ್ ಮಾಡಿ ಅವನಂಗೆ ಅವನ ಮನೆಗೆ ಹೋಗ್ತಾನೆ. ಟೈಮು ಆರೂವರೆಗೆ, ನಿನ್ನೆ ನಿನ್ನೆ ಆರೂವರೆ ಸಾಯಂಕಾಲ ಬಿಟ್ಟಿದ್ದು ಇಲ್ಲಿಂದ. ಸೊ ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಆರೂವರೆಯಿಂದ ಹನ್ನೊಂದುವರೆವರೆಗೂ ನನ್ನ ಫ್ರೆಂಡ್ ಜೊತೆ ಒಳ್ಳೆ ಕಂಪ್ನಿ ಕೊಟ್ಟೆ, ತುಂಬ ಖುಷಿ ಆಯಿತು ಇವನ್ ಜೊತೆ ಟ್ರಿಪ್ಪಲ್ಲಿ ಹೋಗಿ. ಆ ಫ್ರೆಂಡಿಗೆ ಬಾಯ್ ಹೇಳೋ ಟೈಮ್ ಬಂದಿದೆ. ಆ್ಯಂಡ್ ಟೈಮ್ ಕೂಡ ಲೇಟ್ ಆಗಿದೆ, ತುಂಬ ಲೇಟ್ ಆಗಿದೆ. And thank you so much, bye bye, ಸಿಗೋಣ, bye bye. So this is our last video.